ಈ ಒಂದು ಹಾಲು ಒಕ್ಕೂಟದ ನಿರ್ದೇಶಕರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ, ಇವತ್ತು ಒಂದು ಹೈನುಗಾರಿಕೆ ಇದ್ದರೆ ಒಂದು ಕುಟುಂಬ ನೆಮ್ಮದಿಯಾಗಿ ಒಂದು ಜೀವನ ಮಾಡ್ಬೋದು. ಏನು ಗಂಜಿ ಕುಡ್ಕೊಂಡಾದರೂ ಕೂಡ ಒಂದು ಹಸು ಸಾಕಿದರೆ ಒಂದು ಹೆಣ್ಮಗು ಆ ಮನೆಯನ್ನು ನಿಭಾಯಿಸ್ಕೊಂಡು ಹೋಗ್ಬೋದು ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ದಿನ ಏನಾದ್ರು ದುಡ್ಡು ನೋಡೋಕ್ಕೆ ಸಾಧ್ಯ ಅಂದರೆ ಅದು ಬಾರ್ಗಳು ಬಿಟ್ಟರೆ ಎಣ್ಣೆ, ನಮ್ಮ ಹಾಲಿನ ಒಕ್ಕೂಟ. ಇನ್ನೆಲ್ಲೂ ನಾವು ಪ್ರತಿದಿನ ನಿದ್ದ ದುಡ್ಡು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬಾರು ಅಂದ ತಕ್ಷಣ ಅದು ಹೌದು, ಇರೋ ವಾಸ್ತವಾಂಶ. ಎಲ್ಲಿ ದುಡ್ಡು ಕೊಟ್ಟರೆ ಅಲ್ಲಿ ನಿಮ್ಗೆ ಎಣ್ಣೆ ಕೊಡೋದು, ಇಲ್ಲಿ ನೀವು ಹಾಲು ಹಾಕಿದ್ರೆ ಇವರು ದುಡ್ಡು ವಾರಕ್ಕೊಂದ್ಸತಿ ಹಾಲು ದುಡ್ಡು ಕೊಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥದ್ದು ಇಲ್ಲ. ಈಗ ಆದ್ದರಿಂದ ನೀವು ಜ ನೀವು ಇವತ್ತು ಆರ್ಥಿಕವಾಗಿ ಮೇಲೆ ಬರಬೇಕು ಅಂದರೆ ಹೈನುಗಾರಿಕೆ ಇದೆಲ್ಲದನ್ನೂ ಕೂಡ ಕೃಷಿನಲ್ಲೂ ಕೂಡ ನಾವು ಸಾಕಷ್ಟು ಒಂದು ಆರ್ಥಿಕ ಉತ್ತೇಜನ ನೀಡ್ತಕ್ಕಂಥ ಹಲವಾರು ಬೆಳೆಗಳಿದೆ, ಅವನ್ನೆಲ್ಲ ಅವಲಂಬಿಸ್ಕೊಳ್ಳುವಂಥದ್ದು ರೈತರು ಮಾಡಬೇಕು. ಜೊತೆಗೆ ಈ ಒಂದು ಹೈನುಗಾರಿಕೆಗೂ ಕೂಡ ಹೆಚ್ಚಿನ ಒತ್ತನ್ನು ಕೊಡಬೇಕು. ಇದಕ್ಕೆ ದಯಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಮನೆಗೊಂದೊಂದು ಹಸು ಕೊಡಿಸೋವಂಥ ಕೆಲಸನೂ ಕೂಡ ಆ ಇಲಾಖೆಯಲ್ಲಿ ಮಾಡೋಕ್ಕೆ ಏನೇನು ಮಾಡಬೇಕು, ಇಲ್ಲ ನಮ್ಮ ಎಮ್ ಎಲ್ ಎ ಗ್ರಾಂಟಲ್ಲೇ ಕೊಡು ಅಂದರೂ ಕೊಟ್ಬಿಡ್ತೀವಿ. ಯಾಕೆಂದರೆ ಕುಟುಂಬಗಳು ಚೆನ್ನಾಗಿದ್ದರೆ ಆಮೇಲೆ ನಾವೆಲ್ಲ ಬೇರೆ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ. ಆ ಥರ ಈಗ ಚಿಕ್ಕನಾಯಕನಹಳ್ಳಿಲಿ ಒಂದು ಅವಕಾಶ ಸಿಕ್ಕಿದೆ ನಮಗೆ. ಅಲ್ಲಿ ಮೈನಿಂಗ್ ಇರೋದ್ರಿಂದ ಮೈನಿಂಗ್ ಎಫೆಕ್ಟೆಡ್ ಏರಿಯಾಸಲ್ಲಿ ಮನೆಗೆ ಎರಡೆರಡು ಹಸು ಕೊಡಿಸ್ತಕ್ಕಂಥ ಕೆಲಸ ಎಲ್ಲ ಮಾಡ್ತಾಯಿದ್ದೀವಿ. ಆದ್ದರಿಂದ ಇಲ್ಲೂ ಅದನ್ನು ಅಳವಡಿಸ್ಕೊಳ್ಳೋಕ್ಕೆ ಏನಾದ್ರು ಕೂಡ ಪ್ರಯತ್ನ ಮಾಡೋಣ. ಬಟ್ ಮೈನಿಂಗಿಂದ ಆಗಲ್ಲ, ಬೇರೆ ಅನುದಾನದಲ್ಲಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಇವತ್ತು ಉತ್ತಮ ರೀತಿಯಲ್ಲಿ ಒಂದು ಮೊದಲು ಕಚೇರಿ ಆಗಬೇಕು, ಹಾಲಿನ ಒಂದು ಕಟ್ಟಡ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಚಿಕ್ಕದಾದರೂ ಕೂಡ ಚೊಕ್ಕವಾಗಿ ಒಂದು ಕಟ್ಟಡವನ್ನು ಆರು ಲಕ್ಷದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಏನು ಈ ಒಂದು ಹಾಲು ಒಕ್ಕೂಟ ಪ್ರಾರಂಭ ಆಗಿ ಇಲ್ಲಿವರೆಗೂ ಅವತ್ತು ಹತ್ತು ರೂಪಾಯಿ ಶೇರ್ ಇದ್ದಂಥದ್ದು ಇವತ್ತು ಐನೂರು ರೂಪಾಯಿ ಶೇರಾಗಿ ಸುಮಾರು ಅವತ್ತು ನೂರೈವತ್ತು ಜನ ಷೇರುದಾರರಿದ್ದರು. ಇವತ್ತು ಎರಡು ಸಾವಿರಕ್ಕಿಂತ ಹೆಚ್ಚು ಷೇರುದಾರನನ್ನು ಒತ್ಸ್ ಹೊಂದ್ಕೊಂಡು ಇವತ್ತು ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಒಂದು ಲಾಭದಾಯಕವಾಗಿ ನಡೀತಾ ಇರ್ತಕ್ಕಂಥ ಒಂದು ಈ ಒಕ್ಕೂಟಕ್ಕೆ ನಾವೆಲ್ಲರೂ ಕೂಡ ಪ್ರಶಂಸೆಯನ್ನು ವ್ಯಕ್ತಪಡಿಸೋಣ. ಖಂಡಿತ ಆ ಇವ ಹೈನು ಹೈನುಗಾರಿಕೆಯಲ್ಲಿ ನಾವು ಪ್ರೋತ್ಸಾಹ ನೀಡಲಿಕ್ಕೆ ಇವತ್ತು ನಮಗೆ ಎಸ್ ಆರ್ ಗೌಡರು ಕೂಡ ಸಾಕಷ್ಟು ನಮ್ಮ ಭಾಗಕ್ಕೆ ಅವರು ಇಲ್ಲಿಯ ಪ್ರತಿನಿಧಿಯಾಗಿ ನಮ್ಮ ಜೊತೆ ಕೈ ಜೋಡಿಸಿ ಇಲ್ಲಿ ಹಾಲು ಒಕ್ಕೂಟಗಳಿಗೆ ಉತ್ತೇಜನವನ್ನು ನೀಡ್ಕೊಂಡು ಬಂದಿದ್ದಾರೆ. ಖಂಡಿತ ಮುಂದೆನೂ ಕೂಡ ಈಗೇನು ಚುನಾವಣೆಗಳಿದೆ, ಇಪ್ಪತ್ತೈದನೇ ತಾರೀಕು ಮೇಲೆ ಚುನಾವಣೆಯೂ ಕೂಡ ಘೋಷಣೆಯನ್ನು ಮಾಡಿದ್ದಾರೆ. ಖಂಡಿತ ಮುಂದೆನೂ ಕೂಡ ಈ ಒಂದು ಅಭಿವೃದ್ಧಿಗೆ ಅವರು ಕೈ ಜೋಡಿಸ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಯಲ್ಲಿ ಇವತ್ತು ಏನು ನಮ್ಮ ಬುಕ್ಕಾಪಟ್ಟಣ ಹೋಬಳಿನಲ್ಲಿ ಇವತ್ತು ನಾವೀಗ ರಸ್ತೆಗಳ ಬಗ್ಗೆನೂ ಕೂಡ ಮಂಜಣ್ಣವ್ರು ಹೇಳಿದ್ರು, ಇರೋದು ವಾಸ್ತವಾಂಶ ಅದು, ಅದ್ರ ಬಗ್ಗೆ ನಾವು ಯಾರು ಕೂಡ ಮುಚ್ಚಿ ಮರೆಮಾಚುವಂಥದ್ದಿಲ್ಲ. ಅದರಲ್ಲಿ ಈಗಾಗಲೇ ನಾವು ಚಿಕ್ಕನಾಯಕನಹಳ್ಳಿಗೆ ಹಾಕಿದ ಗ್ರಾಂಟಲ್ಲೂ ಕೂಡ ಐದು ಲಕ್ಷ ಐದು ಕೋಟಿ ತೆಗೆದು ಇದಕ್ಕೂ ಸೇರಿಸಿ ಈ ರಸ್ತೆ ಮತ್ತು ಎರಡು ರೋಡು, ನನಗೆ ಮೂರು ಮೇಯ್ನ್ ರೋಡ್ಗಳು ಆಗಬೇಕು ಅಂತಕ್ಕಂಥದ್ದು ನಾವು ಸೆಕ್ರೆಟ್ರಿ ಹತ್ರ ನಿಮ್ಮ ಪಿ ಡಬ್ಲ್ಯೂ ಡಿ ಇವ್ರನ್ನ ಎ ಡಬ್ಲ್ಯೂನೇ ಕರ್ಕೊಂಡೇ ಹೋಗಿದ್ದೆ. ಕರ್ಕೊಂಡು ಹೋಗಿ ಕೂತ್ಕೊಂಡು ಒಂದು ಬುಕ್ಕಾಪಟ್ಟಣ ಟು ರಾಮಲಿಂಗಾಪುರ ನಮ್ಮ ಬಾರ್ಡ್ರು, ಗುಬ್ಬಿ ಬಾರ್ಡ್ರ್ವರೆಗೂ ಒಂದು, ಮತ್ತು ಉಯಿಲ್ದೊರೆಯಿಂದ ಅಲ್ಲಿ ನಮ್ಮ ಬಾರ್ಡ್ರ್ವರೆಗೂ, ಮತ್ತು ಹೊನ್ನೇನಹಳ್ಳಿಯಿಂದ ನಮ್ಮ ಬಾರ್ಡ್ರ್ವರೆಗೂ ಇರ್ತಕ್ಕಂಥ ರಸ್ತೆಗಳು ಮೂರು ಕೂಡ ಆದರೆ ಖಂಡಿತ ನಮಗೆ ಜನಗಳು ಓಡಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ರ ನಿಟ್ಟಿನಲ್ಲಿ ಇವತ್ತು ಇದು ಇನ್ನೇನು ಟೆಂಡರ್ ಹಂತಕ್ಕೆ ಬರ್ತದೆ. ಆದ್ದರಿಂದ ಇದನ್ನು ಶೀಘ್ರವಾಗಿ ಮಾಡುವಂಥ ಕೆಲಸ ಮಾಡಿಸ್ತೀವಿ. ಹಿಂದೆ ಒಬ್ರಿಗೆ ಟೆಂಡ್ರ್ ಆಗಿತ್ತು, ಅವ್ರು ಏನಾಗಿದೆ, ಅವ್ರಿಗೆ ಎಲ್ ಒ ಸಿ ಕೊಟ್ಟಿಲ್ಲ ಅಂದ್ಬಿಟ್ಟು ಅವ್ನು ವಾಪಸ್ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಆ ಹಣ ಇದಾಗಿತ್ತು. ಈಗ ಹೊಸದಾಗಿ ರೀಟೆಂಡರ್ ಮಾಡಿಸ್ತಕ್ಕಂಥ ಕೆಲಸ ಮತ್ತು ಅನುದಾನನೂ ಕೂಡ ಕೊಡಿಸ್ತಕ್ಕಂಥ ಕೆಲಸ ಸೆಕ್ರೆಟರಿ ಅವ್ರ ಕಡೆಯಿಂದ ಮಾಡಿಸುವಂಥದ್ದನ್ನ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ನಾಡು ಕಚೇರಿನಲ್ಲಿ ಇವತ್ತು ನಮಗೆ ಒಳ್ಳೆ ಕಟ್ಟಡನೂ ಕೂಡ ಇಲ್ಲ, ಇಲ್ಲಿ ಒಬ್ಬರು ಅವಿ ಇವರು ಡಿ ಟಿನೂ ಕೂಡ ಇಲ್ಲ ಅಂತಕ್ಕಂಥದ್ದು. ನಾಳೆ ದಯಮಾಡಿ ಮುಖಂಡರುಗಳೇನಿದ್ದೀರ, ನಾಳೆ ನಾಲ್ಕು ಗಂಟೆಗೆ ಹೆಂಗೂ ಕೂಡ ಸಿರಾದಲ್ಲಿ ಸೇರ್ಕೊತೀವಿ, ಕೂತ್ಕೊಳ್ಳೋಣ. ಎಲ್ಲ ಅಧಿಕಾರಿಗಳು ಕೂಡ ಇರ್ತಾರೆ, ಯಾವುದೇ ಪಕ್ಷ ಪ ಪರಪಕ್ಷ ಅಲ್ಲ, ಎಲ್ಲರೂ ಕೂಡ ಕೂತ್ಕೊಳ್ಳೋಣ. ನಮಗೇನು ನಮ್ಮ ಹೋಬಳಿ ಅಭಿವೃದ್ಧಿ ಆಗಬೇಕು, ಆ ನಿಟ್ಟಿನಲ್ಲಿ ನಾವೆಲ್ಲ ಕೂತ್ಕೊಳ್ಳೋಣ. ದಯಮಾಡಿ ಬನ್ನಿ ನಾಲ್ಕು ಗಂಟೆಗೆ ಸಿರಾದಲ್ಲಿ ಕೂತ್ಕೊಂಡು ಅಲ್ಲಿ ಏನೇನು ಸಮಸ್ಯೆ ಇದೆ ಎಲ್ಲ ಇಲಾಖೆಯಲ್ಲಿ ನಾವು ಅದನ್ನು ಅವ್ರನ್ನ ಕೇಳಿ ಅದನ್ನು ಪರಿಹಾರ ಯಾವಾಗ ಸಿಗ್ತದೆ ಎಲ್ಲದನ್ನು ಕೂಡ ಅಲ್ಲೇ ತಗೊಳ್ಳೋಣ. ನಮ್ಮ ಜನ ದಯಮಾಡಿ ಬನ್ನಿ. ವೆಟರ್ನರಿ ನಾನು ಡೆಪ್ಟಿ ಡೈರೆಕ್ಟರ್ಗೆ ಈಗ ಮಾತಾಡಿದೆ, ಒಬ್ರನ್ನ ಯಾರನ್ನೋ ಹಾಕಿದ್ರಂತೆ ಇಲ್ಲಿಗೆ, ಮತ್ತು ಇನ್ನೊಬ್ಬರು ಸಬ್ ಸೆಂಟ್ರಿಗೆ ಒಬ್ರು ಲೇಡಿನೂ ಕೂಡ ಹಾಕಿದಾರಂತೆ. ಬಟ್ ಇಲ್ಲಿಗೆ ಹಾಕಿದವರು ಆಕ್ಸಿಡೆಂಟ್ ಆಗೇನೋ ಅವರು ಒಂದು ಸ್ವಲ್ಪ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಹಾಂ, ಅದೇ ಆಕ್ಸಿಡೆಂಟ್ ಏನೋ ಆಗಿತ್ತಂತೆ, ಆಕ್ಸಿಡೆಂಟ್ ಏನೋ ಆಗಿತ್ತು ಅಲ್ಲ, ಆಕ್ಸಿಡೆಂಟ್ ಏನೋ ಆಗಿತ್ತಂತೆ, ಹಾಗಾಗಿ ಅವರು ಬರ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಮ ಇನ್ನೇನು ಬರ್ತಾರೆ ಅವರು ಅಂತಕ್ಕಂಥದ್ದು ಕೂಡ ಬರ್ತಾ ಇದ್ದಾರಂತ ಮಂಜಣ್ಣ ಅದು ಹಾಂ ಬರ್ತಾರೆ.
ಅಣ್ಣ, ಕರೆಂಟಿಂದು ಭಾಳ ಪ್ರಾಬ್ಲಮ್ ಐತೆ, ಕರೆಂಟಿಂದು.
ಅದರಿಂದ ಅದರಿಂದ ಇವತ್ತು ಅದೊಂದು ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಇನ್ನು ಏನೇನು ಕೆಲಸಗಳಾಗಬೇಕು, ಈಗ ನಾಡು ಕಚೇರಿದು ಬಿಲ್ಡಿಂಗಿಗೆ ಒಂದು ಜಾಗನೂ ಕೂಡ ನಾವೆಲ್ಲ ಕೂಡ ಇಲ್ಲಿ ಪಕ್ಕದಲ್ಲೇ ನೋ ಮಾಡೋಂಥದ್ದಕ್ಕೆ ಹಳೆ ಇದರಲ್ಲಿ ನೋ ನೋಡಿದ್ವಿ. ಎರಡು ಫ್ಲೋರ್ ಮಾಡಿ ಅಲ್ಲಿ ಕಟ್ಟಡ ಮಾಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಇವತ್ತೇನು ಹಾಲಿನ ಇದು ನಮ್ಮ ಎಸ್ ಆರ್ ಗೌಡರು ಪ್ರಸ್ತಾಪ ಮಾಡ್ದಂಗೆ, ಆಗ ನಾನು ಪಕ್ಕದಲ್ಲಿ ಕರಿಗೌಡರು ಮೊದಲೇ ಕೂಡ ಹೇಳ್ತಾ ಇದ್ರು, ಅದು ನಾವೀಗ ಗೋಮಾಳ ಒಂದು ಜಾಗ ಇದೆ, ಆ ಜಾಗನ ನೀವು ಮಂಜೂರು ಮಾಡಿಸ್ಕೊಟ್ರೆ ನಮ್ಮ ಡೈರಿಗೆ ನಮಗೆ ತುಂಬ ರೈತರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು. ಖಂಡಿತ ಅದನ್ನು ಪ್ರಸ್ತಾವನೆ ಅವರು ಕಳಿಸಿದ್ರೆ, ಅದನ್ನು ಕೊಟ್ಟರೆ ಖಂಡಿತ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಅದನ್ನು ಅನುಮೋದನೆ ಮಾಡಿಸ್ಕೊಡೋಕ್ಕೆ ನಾನು ಮುಂದಾಗ್ತೇನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ಏನೇ ಇರಲಿ ಇವತ್ತು ಈ ಸಲ ಬಂದಂಥ ಅನುದಾನದಲ್ಲಿ ಅರ್ಧ ಭಾಗ ನಿಮ್ಮ ಹೋಬ್ಳಿಗೆ ಕೊಡ್ತೇವೆ. ಯಾಕೆಂದರೆ ಆ ಭಾಗದಲ್ಲಿ ಮೈನಿಂಗ್ ಎಫೆಕ್ಟೆಡ್ ದುಡ್ಡು ಬರೋದ್ರಿಂದ ಸ್ವಲ್ಪ ಅಲ್ಲಿ ಕಡಿಮೆ ಆದರೆ ಈಗ ಹುಳಿಯಾರ್ ಭಾಗ ಮತ್ತು ಬುಕ್ಕಾಪಟ್ಟಣ ಇವೆರಡಕ್ಕೆ ಹೆಚ್ಚಿನ ಅನುದಾನ ಹಾಕುವಂಥ ಕೆಲಸ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಆದ್ದರಿಂದ ಇವತ್ತು ನೀ ಇದಕ್ಕೆ ನಾ ಮಲ್ತಾಯಿ ಧೋರಣೆ ದಯಮಾಡಿ ಅನ್ಕೋಬೇಡಿ, ಆ ಪ್ರೀತಿ ಜಾಸ್ತಿ ನಿಮ್ಮ ಹೋಬಳಿ ಮೇಲೆ ಇರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಎಲ್ರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಬಂದು ಬುಕ್ಕಾಪಟ್ಟಣದ ಬಗ್ಗೆ ನಾವು ಹೆಚ್ಚಿನ ಒಂದು ಅಭಿಮಾನ ಗೌರವ ಇದನ್ನ ಇಟ್ಕೊಂಡಿದ್ದೀವಿ. ಇಲ್ಲಿ ಒಂದು ಕೆಲಸ ಕೇಳ್ತಕ್ಕಂಥವ್ರು ಜ ಯಾವುದೇ ಪಕ್ಷದವರಾಗಿರ್ಬೋದು, ಕೆಲಸವನ್ನು ನಿರೀಕ್ಷೆ ಮಾಡ್ತಕ್ಕಂಥದ್ದು ಅವ್ರ ಸ್ವಭಾವ.
ಹಿಡ್ಕೊಂಡು ಅದನ್ನು ಮಾಡೋವರೆಗೂ ಕೂಡ ಅದ್ರ ಹಿಂದೆ ಹಿಂಬಾಲಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಯಾವುದೇ ಕೆಲಸಕ್ಕಾಗಲಿ ಹೇಳಿ ಬಿಡ್ತಕ್ಕಂಥದ್ದಲ್ಲ, ಅದನ್ನು ಹಿಂದೆ ಅದನ್ನು ಸಾ ಫಾಲೋ ಅಪ್ ಮಾಡಿದ್ರೆ ಖಂಡಿತ ಕೆಲಸಗಳಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ಬಾರಿ ಈ ಬಾರಿ ನೀವೆಲ್ಲ ಆಶೀರ್ವಾದ ಮಾಡಿ ಕಳಿಸಿದ್ಮೇಲೆ ಹಲವಾರು ಬದಲೆಗಳು ಬದಲಾವಣೆಗಳು ನಾವು ಮಾಡ್ಕೊಂಡಿದ್ದೇವೆ. ನಿಮಗೆ ಪ್ರತಿ ಹದಿನೈದು ದಿವಸಕ್ಕೊಂದ್ಸಲಿ ನಾವು ಬ ಸಿರಾದಲ್ಲಿ ಕೂತ್ಕೊಂಡು ಅಧಿಕಾರಿಗಳ ಜೊತೆ ನಿಮ್ಮ ಸಮಸ್ಯೆನ ಕೇಳ್ತಕ್ಕಂಥದ್ದು, ಅಲ್ಲೇ ಪರಿಹಾರ ಆದರೆ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಈಗ ಎಲೆಕ್ಟ್ರಿಕ್ ಸಬ್ಸ್ಟೇಷನ್ ಮೂರು, ದೊಡ್ಡಗ್ರಹಾರ, ಬೆಂಚೆ ಗೇಟು ಮತ್ತು ಇಲ್ಲಿ ಉಯಿಲ್ದರೆ ಇಲ್ಲ ನೇರ್ಲೆಗುಡ್ಡದ ಹತ್ರನೂ ಕೂಡ ಮಾಡಲಿಕ್ಕೆ ಎಲ್ಲಿ ಓವರ್ಲೋಡ್ ಇರ್ತದೆ ಅದನ್ನು ಕಡಿಮೆ ಮಾಡಲಿಕ್ಕೆ ಈ ವ್ಯವಸ್ಥೆ ಮಾಡಲಿಕ್ಕೆ ಮುಂದಾಗಿದ್ದೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದೆ ಈ ಪಿತೃಪಕ್ಷ ಇದೆಲ್ಲ ಮುಗಿದ್ಮೇಲೆ ಒಂದು ದಿವಸ ಪ್ರಾರಂಭ ನಿಮ್ಮ ಹೋಬಳಿಯಿಂದನೇ ಶುರು ಮಾಡ್ತೀವಿ. ಇನ್ನು ಹದಿನೈದು ದಿವ್ಸಕ್ಕೆ ಒಂದು ಸತಿ ಏನು ಸಿರಾಕ್ ಬರ್ತಾ ಇದೀವಿ, ಚಿಕ್ಕನಾಯಕನಹಳ್ಳಿಲಿ ವಾರನೂ ಕೂತ್ಕೋತಿದ್ವಿ. ಇವತ್ತು ನಲವತ್ತೆರಡನೇ ವಾರ ಅಲ್ಲಿ ಪ್ರತಿ ಈ ಸತಿ ಚುನಾವಣೆ ಆದಮೇಲೆ ಹಲವಾರು ಸಮಸ್ಯೆಗಳು ಸಣ್ಣ ಪುಟ್ಟವು ಬಗೆಹರಿತಾ ಇದ್ದಾವೆ. ಜನಗಳು ಯಾರು ಬಂದು ನೇರವಾಗಿ ಅಧಿಕಾರಿಗಳನ್ನೂ ಹುಡುಕ್ಬೇಕಾಗಿಲ್ಲ, ಎಮ್ ಎಲ್ ಎನೂ ಹುಡುಕ್ಬೇಕಾಗಿಲ್ಲ, ಎಲ್ಲರೂ ಒಂದೇ ವೇದಿಕೆಯಲ್ಲಿ ಸಿಗೋಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಈಗ ಅದಕ್ಕಿನ್ನ ಇನ್ನೂ ತಳಮಟ್ಟಕ್ಕೆ ಹೋಗ್ಬೇಕು ಅಂತ ಒಂದು ಒಂದು ವಾರದಲ್ಲಿ ಒಂದು ದಿವಸ ಒಂದು ಒಬ್ಳು ಪಂಚಾಯತಿ, ಒಂದು ಪಂಚಾಯತಿಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಕೂಡ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಕರ್ಕೊಂಡು ಹೋಗುವಂಥದ್ದು ಶುಕ್ರವಾರ, ಪ್ರತಿ ಶುಕ್ರವಾರ ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಅದು ಪಿ ಒಂದೇನು ಪಿತೃಪಕ್ಷ ಮುಗಿದ್ಮೇಲೆ ಎರಡನೇ ತಾರೀಕು ಕಳೆದ್ಮೇಲೆ ಫಸ್ಟ್ ಶುಕ್ರವಾರದಿಂದ ಪ್ರಾರಂಭ ಮಾಡೋಕ್ಕೆ ಅದನ್ನು ನಿಮ್ಮ ಹೋಬಳಿಯಿಂದನೇ ಒಂದು ಯಾವ್ದಾದ್ರು ಒಂದು ಪಂಚಾಯತಿನ ಆಯ್ಕೆ ಮಾಡಿಕೊಂಡು ಬೆಳಗ್ಗೆ ಒಂಬತ್ತು ಗಂಟೆಗೆ ಪಂಚಾಯತಿ ಪ್ರಾರಂಭ ಮಾಡಿದ್ರೆ ಎಲ್ಲ ಅಧಿಕಾರಿಗಳು ಕೂಡ ಒಟ್ಟಿಗೆ ಹೋಗಿ ಎಲ್ಲ ಹಳ್ಳಿಯಲ್ಲೂ ಕೂಡ ಭೇಟಿ ಮಾಡಿ ಅಲ್ಲಿ ಪಂಚಾಯತಿ ಇದರಲ್ಲಿ ಆ ಕಚೇರಿನಲ್ಲಿ ಕೂತ್ಕೊಂಡು ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗೆಹರಿಸೋದನ್ನು ಪ್ರಯತ್ನವನ್ನು ಮಾಡೋಕ್ಕೆ ಈಗ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಅದರಿಂದ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಿಮ್ಮ ತಾಲೂಕು ಲೆವೆಲ್ ಆಫೀಸರ್ಸ್ ಬರ್ತಾರೆ ಅಂದರೆ ನಿಮ್ಮ ಪಿ ಡಿ ಒಗಳು ಎಲ್ಲ ಚರಂಡಿಗಳು ಕ್ಲೀನಾಗಿರ್ತವೆ, ನಲ್ಲಿಲೂ ನೀರು ಬರುತ್ತೆ, ಲೈಟು ಕೂಡ ಹೊತ್ತಿರ್ತವೆ. ಅದರಿಂದ ಅವು ಮೂರು ಸಮಸ್ಯೆ ಬೇಗ ಬಗೆಹರಿದ್ರೆ ಇನ್ನು ಮಿಕ್ಕಿದವು ವೈಯಕ್ತಿಕ ಸಮಸ್ಯೆಗಳು ಬೇರೆ ಇರ್ತವೆ, ರೆವಿನ್ಯೂ ಸಮಸ್ಯೆಗಳು ಇವೆಲ್ಲ ಇರ್ತವೆ. ಈಗ ತಹಸೀಲ್ದಾರರು ಕೂಡ ಬೇರೆಯವರು ಬಂದಿರೋದ್ರಿಂದ ನಿಮ್ಮ ಇ ಅವರು ಕೂಡ ಒಳ್ಳೆ ಉತ್ತಮವಾದ ಇ ಒ ಬಂದಿದ್ದಾರೆ. ನಿಮಗೆ ನಾನು ಹಾಕ್ಸ್ಕೊ ಚಿಕ್ಕನಹಳ್ಳಿಗೆ ಹಾಕ್ಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದೆ. ನಮ್ಮಲ್ಲಿ ನಾಲ್ಕು ವರ್ಷ ಇದ್ದ ಒಳ್ಳೆ ಆ್ಯಕ್ಟಿವ್ ಇ ಒ ಇದ್ದಾರೆ. ಖಂಡಿತ ಹರೀಶ್ ಅವ್ರಿಗೆ ಹೇಳಿ ಎಲ್ಲ ಕೆಲಸಗಳು ಸಹ ನಿಮ್ಮ ಗ್ರಾಮೀಣ ಪ್ರದೇಶದ ಕೆಲಸಗಳು ಏನೇನಾಗಬೇಕು ಖಂಡಿತ ಎಲ್ಲದನ್ನು ಕೂಡ ನಾವು ಅದನ್ನು ಗಮನದಲ್ಲಿಟ್ಕೊಂಡು ಈಗ ಬಗರು ಕುಮ್ದು ಕೂಡ ಪ್ರಾರಂಭ ಮಾಡ್ತಾ ಇದ್ವಿ. ಈ ವಾರ ಮಾಡಬೇಕು ಅಂತ ಅಂತಿದ್ದಾರೆ, ಯಾವ ಥರ ಪ್ರಿಪ್ರೇಷನ್ ಮಾಡಿದ್ದಾರೆ ಇವತ್ತು ಕೇಳಿಬಿಟ್ಟು ನಾವು ನಾಳೆ ಅದನ್ನು ಬಗರು ಕುಮ್ನ ಸಮಿತಿನ ಮಾಡಲಿಕ್ಕೆ ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಇರ್ತಕ್ಕಂಥ ಎಲ್ಲ ಬಗರುಕುಮ ಅರ್ಜಿದಾರರಿಗೆ ಇವತ್ತು ನಾವು ನ್ಯಾಯವನ್ನು ಕೊಡಿಸ್ಲಿಕ್ಕೆ ಮುಂದಾಗ್ತೇವೆ. ಏನು ನಮೂನೆ ಐವತ್ತು ಐವತ್ತ್ಮೂರಲ್ಲಿ ಹಾಕಿರೋರು ಮೊದಲು ಮುಗಿಸ್ಬಿಟ್ಟು ಆಮೇಲೆ ಐವತ್ತೇಳರಲ್ಲಿ ಹಾಕಿರೋರ್ತಕ್ಕಂಥವ್ರನ್ನ ಹಂತ ಹಂತವಾಗಿ ಮುಗು ಮೂರುವರೆ ವರ್ಷದಲ್ಲಿ ಎಲ್ಲ ಅರ್ಜಿದಾರರಿಗೂ ಕೂಡ ನ್ಯಾಯವನ್ನು ಕೊಡಿಸ್ ನಿಟ್ಟಿನಲ್ಲಿ ಕಾನೂನು ರೀತಿಯಲ್ಲಿ ಏನು ಸರ್ಕಾರ ನಿಯಮ ಮಾಡಿದೆ ಆ ನಿಯಮದಡಿಲಿ ಈಗ ಒಂದು ಕಾನೂನು ಕೂಡ ತುಂಬ ಚೆನ್ನಾಗಿ ಮಾಡ್ಯಾರೆ ನಮ್ಮ ಬೈರೇಗೌಡರು.
ಕೃಷ್ಣ ಬೈರೇಗೌಡರು. ಒಂದ್ಸಲಿ ಅದನ್ನು ಮಂಜೂರು ಮಾಡಿದ್ರೆ ಅದು ಖಾತೆ ಆಗಿ ದುರಸ್ತಾಗಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ಕೂಡ ಮಾಡಿದ್ದಾರೆ. ಅದರಿಂದ ನೀವು ಪ್ರತಿದಿನ ಅಲಿತಕ್ಕಂಥದ್ದು ನೋಡ್ತೇವೆ. ಅದನ್ನು ಅವರು ಪಿತ್ರಾರ್ಜಿತದ್ದು ಇನ್ನೂ ಕೂಡ ಮುಗ್ದಿಲ್ಲ, ಖಾತೆ ಬದಲಾವಣೆ, ಪಾವತಿ ಖಾತೆ, ಇದೆಲ್ಲ ಸಾಕಷ್ಟು ಕುಟುಂಬಗಳು ಇನ್ನೂ ಕೂಡ ರೆವಿನ್ಯೂ ಕಚೇರಿಗಳಿಗೆ ಅಲಿತಾ ಇರ್ತಕ್ಕಂಥದ್ದು. ಇದೆಲ್ಲ ನೋಡಿದಾಗ ಖಂಡಿತ ಅದಕ್ಕೊಂದು ಕಡಿವಾಣ ಹಾಕಬೇಕು. ಒಂದೇ ಹಂತದಲ್ಲೆಲ್ಲ ಮುಗಿಯೋ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನು ಏನು ತಂದಿದ್ದಾರೆ ಅದನ್ನು ಅನುಷ್ಠಾನಕ್ಕೆ ತಂದು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಅರ್ಜಿದಾರರಿಗೂ ಕೂಡ ನ್ಯಾಯವನ್ನು ಒದಗಿಸ್ಕೊಡುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಲಿನ ಶೇಖರಣೆ ಎಷ್ಟು ಆಗ್ತದೆ ಇಲ್ಲಿ ಎಸ್ ಆರ್ ಗೌಡರು ಒಂದು ನಮ್ಮ ಅಳಲನ್ನು ಕೂಡ ತೋಡ್ಕೊಂಡ್ರು. ಇಲ್ಲಿಂದ ನಾವು ಫ್ಯಾಟ್ ಎಷ್ಟಿದೆ ಅದ್ರ ಪ್ರಕಾರ ನಾವು ಹಣವನ್ನು ಕೊಡಬೇಕು ಅಂತ ಹೇಳ್ತಾರೆ ಅಂತಕ್ಕಂಥ ಬೆಳೆಯೋದೊಂದು ಪ್ಲ್ಯಾನ್ ಮಾಡಿಸ್ತಾ ಇದೀವಿ. ಈಗ ನೇಪಿಯರಿಂದ ಬಯೋಗ್ಯಾಸ್ನ ತಯಾರು ಮಾಡೋದು ಹೆಂಗೆ ಅಂತ ಈಗ ಫಸ್ಟು ನಾವು ಎಕ್ಸ್ಪೆರಿಮೆಂಟ್ ನಾವೇ ಮಾಡ್ತಾ ಇದೀವಿ ಇಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕಿಂದ. ನಾವು ಸೈಂಟಿಸ್ಟ್ಗಳೆಲ್ಲ ಎರಡು ತಿಂಗಳಿಂದ ಸತತವಾಗಿ ನಾವಿಲ್ಲಿ ಇಲ್ಲಿ ನಮ್ಮದು ಇದಿದೆಯಲ್ಲ ಧರ್ಮವೀರ ಫಾರಮ್ಮು, ಅಲ್ಲಿ ಜಾಗದಲ್ಲೂ ಬೆಳೀತಕ್ಕಂಥದ್ದು. ಮತ್ತು ರೈತರಿಗೆ ಒಂದು ಎಕರೆನಲ್ಲಿ ಅವನಿಗೆ ವರ್ಷಕ್ಕೆ ಕನಿಷ್ಠ ಒಂದು ಒಂದು ಲಕ್ಷ ಆದಾಯ ಬರಬೇಕು. ಈ ಕಬ್ಬು ಬೆಳೆಗಾರರು ಹೆಂಗೆ ಮಂಡ್ಯದಲ್ಲಿದ್ದಾರಲ್ಲ ಹಂಗೆ ನಾವು ನೇಪಿಯರ್ ಹುಲ್ಲು ಅದರಿಂದ ವರ್ಷಕ್ಕೆ ನಾಲ್ಕರಿಂದ ಐದು ಕಟಾವು ಮಾಡ್ಬೋದು. ನೀವು ಬರೀ the the ಜಾನುವಾರು ದನಗಳು ಸಾಕಿರೋರು ಮಾತ್ರ ಅದನ್ನು ನೇಪಿಯರ್ ಬೆಳೀತಾ ಇದ್ದಾರೆ. ಇದನ್ನು ಬಯೋಗ್ಯಾಸ್ಗೆ ಕನ್ವರ್ಟ್ ಮಾಡಲಿಕ್ಕೂ ಕೂಡ ಅದು ಈಗ ಮೋದಿಯವರು ಕೂಡ ಚಾಲನೆ ಕೊಟ್ಟಿದ್ದಾರೆ, ನೋಡಿದ್ದೇನೆ ಅದನ್ನು ಮೊನ್ನೆ ಕೊಟ್ಟಿದ್ದಾರೆ ಅವರು. ನಾವೀಗ ಎರಡು ತಿಂಗಳಿಂದ ಸತತವಾಗಿ ಅದರ ಪ್ರಯತ್ನ, ನಾನು ಕಾರಲ್ಲಿದ್ದಾವೆಲ್ಲ ಡಾಕ್ಯುಮೆಂಟ್ಸು, ಅದನ್ನು ಮಾಡ್ತಾ ಇದ್ದೀವಿ. ನೀವು ಅಲ್ಲಿ ಹಾಕೋದು ತೆಂಗಿಗೆ ಹೆಂಗೆ ನೀರು ಕಟ್ತೀರೋ ಅಷ್ಟೇ, ಅದನ್ನ ಅದನ್ನು ಅಲ್ಲಿ ತೆಂಗಿನ ಕೆಳಗಡೆನೂ ಬೆಳೀತದೆ, ಅದಕ್ಕೇನು ಸಮಸ್ಯೆ ಇರಲ್ಲ. ಈ ಥರ ಬೆಳೆದ್ರೆ ನಿಮಗೆ ಬ ಇನ್ನೊಂದು ಬಯೋಕ್ರಾಪ್ ಥರ ನಿಮಗೆ ಅನುಕೂಲ ಆಗ್ತದೆ. ನಿಮಗೆ ಆರ್ಥಿಕ ಮಟ್ಟಕ್ಕೂ ವರ್ಷಕ್ಕೆ ಆದಾಯ ಬರೋ ರೀತಿಯಲ್ಲೂ ಕೂಡ ಪ್ಲ್ಯಾನ್ ಆಗುತ್ತೆ. ವರ್ಷಕ್ಕೆ ಒಂದು ಲಕ್ಷ ಒಂದು ಎಕರೆಯಲ್ಲಿ ಅದ್ರ ಜೊತೇಲಿ ಇದಕ್ಕೆ ಬಂದರೆ ನಿಮಗೂ ಇನ್ನೂ ಕೂಡ ನೆರವಾಗ್ತದೆ. ಆ ನಿಟ್ಟಿನಲ್ಲೂ ಕೂಡ ಪ್ರಯತ್ನ ಮಾಡ್ತಾಯಿದ್ವಿ. ಫಸ್ಟ್ ಒಂದು ಕಡೆ ನಾವು ಪ ಪ್ರಾಯೋಗಿಕವಾಗಿ ಧರ್ಮವೀರ ಫಾರಮಲ್ಲಿ ಮಾಡಿ ಅದು ಸಕ್ಸಸ್ ಆಯ್ತಂದರೆ ಎಲ್ಲ ರೈತರಿಗೂ ಕೂಡ ಅಳವಡಿಸೋ ನಿಟ್ಟಿನಲ್ಲಿ ಇದನ್ನು ಯೋಜನೆ ಮಾಡ್ತಾಯಿದ್ವಿ. ಈಗ ಶಾಲೆಗಳಿಗೂ ಅಷ್ಟೇ, ನಿಮ್ಮ ಶಾಲೆಗಳನ್ನೂ ಕೂಡ ಈಗ ಸರ್ವೆಗೆ ಮುಂದಿನ ವಾರ ಬರ್ತಾರೆ. ಇಲ್ಲಿ ಎಲ್ಲ ಶಾಲೆ ಸರ್ಕಾರಿ ಶಾಲೆಗಳಲ್ಲಿ ಸ್ಟೆಮ್ ಲ್ಯಾಬು ಮತ್ತು ಅಲ್ಲಿ ಉತ್ತಮವಾದ ಒಂದು ಶಿಕ್ಷಣ, ಗುಣಾತ್ಮಕ ಶಿಕ್ಷಣ ಕೊಡಲಿಕ್ಕೆ ಸರ್ಕಾರಿ ಶಾಲೆಯಲ್ಲೂ ಕೂಡ ಸಾಧ್ಯ ಅನ್ನೋದನ್ನು ಈಗಾಗಲೇ ಸರ್ವೆ ಚಿಕ್ಕನಾಯಕನಹಳ್ಳಿ ಕಡೆಯಿಂದ ಮಾಡ್ಕೊಂಬರ್ತಾ ಇದ್ದಾರೆ. ಎಲ್ಲ ಶಾಲೆಗಳಲ್ಲೂ ನಾವು ಅದನ್ನು ಅಳ ಅಳವಡಿಸೋದು. ಮತ್ತು ಇಲ್ಲಿ ಬಿ ಅವ್ರಿಗೂ ಕೂಡ ನಾಳೆ ಕೇಳ್ತೇನೆ, ನಿಮ್ಮಲ್ಲಿ ಎಷ್ಟು ಶಾಲೆಗಳಿಗೆ ನಿಮಗೆ ಡೆಸ್ಕು, ಪೀಠೋಪಕರಣ ಬೇಕು ಮತ್ತು ಗ್ರೀನ್ ಬೋರ್ಡ್ ಬೇಕು, ಇವೆಲ್ಲ ಒಂದು ಸಿ ಎಸ್ ಆರ್ ಫಂಡಲ್ಲಿ ನಾನು ಡೆಲ್ಲಿಲಿ ಒಬ್ಬರು ಕಂಪ್ನಿಯವ್ರ ಹತ್ರ ಎಲ್ಲ ಮಾತಾಡಿದ್ದೇನೆ, ಅದೆಲ್ಲ ಕೊಡಿಸ್ತಕ್ಕಂಥದ್ದು. ದಾನಿಗಳು ಯಾವ ಒಂದು ಕಂಪ್ನಿ ಇದ್ದರೆ ಅವ್ರು ಕೊಡಲಿಕ್ಕೆ ಅವಕಾಶ ಇರುತ್ತೆ, ಅವ್ರ ಹತ್ರನೂ ಕೂಡ ಈಗಾಗಲೇ ಚರ್ಚೆ ಮಾಡಿದ್ದೇವೆ, ಅದನ್ನು ಕೂಡ ಮಾಡಿಸ್ತಕ್ಕಂಥದ್ದು. ಟಾಯ್ಲೆಟ್ ಎಲ್ಲಿಲ್ಲ, ಮತ್ತು ನಿಮ್ಮಲ್ಲಿ ಗ್ರಾಮ ಪಂಚಾಯತಿಯವರು ಅಷ್ಟೇ, ಗ್ರಾಮ ಪಂಚಾಯತಿಲಿ ಯಾವ್ಯಾವ ಊರಲ್ಲಿ ನಿಮಗೆ ಶುದ್ಧ ನೀರಿನ ಘಟಕ ಬೇಕು ಅದನ್ನು ಕೂಡ ನೀವು ಪಟ್ಟಿ ಮಾಡಿಕೊಡೋಕ್ಕೆ ನಾಳೆ ಎಲ್ಲ ಅಲ್ಲಿ ಈ ಇ ಅವ್ರ ಹತ್ರ ಹೇಳಿ ಎಲ್ಲರದ್ದು ಪಟ್ಟಿ ತೊಗೊಂಡು ಅವನ್ನೆಲ್ಲ ಕೊಡಿಸ್ತಕ್ಕಂಥ, ಪ್ರತಿ ಊರಲ್ಲೂ ಕೂಡ ಶುದ್ಧ ನೀರಿನ ಘಟಕ ಬೋರ್ವೆಲ್ ಇರುತ್ತೆ ಅಲ್ಲಿ ಪಕ್ಕ ಮಾಡ್ತಕ್ಕಂಥ ಕೆಲಸ ಮಾಡೋದಕ್ಕೂ ಕೂಡ ಮುಂದಾಗ್ತವೆ. ಇವೆಲ್ಲ ಒಂದು ನಿಮಗೆ ಆರೋಗ್ಯನೂ ಚೆನ್ನಾಗಿರಬೇಕು. ಆ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ, ವಿದ್ಯಾಭ್ಯಾಸಕ್ಕೂ ಕೂಡ ಹೆಚ್ಚಿನ ಒತ್ತು ಕೊಡಲಿಕ್ಕೆ ನಾವು ಎಲ್ಲ ರೀತಿಯ ಪ್ರಯತ್ನ. ಏನು ಬುಕ್ಕಾಪಟ್ಟಣದಲ್ಲಿ ನಮ್ಮ ಪ್ರಕಾಶನನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಅವರೆಲ್ಲ ಇದ್ದಿದ್ದರೆ ನಿಮ್ಮೆಲ್ಲರ ಸಣ್ಣ ಪುಟ್ಟ ಕೆಲಸಗಳನ್ನ ನಿಭಾಯಿಸ್ಕೊಂಡು ಅವರು, ಮಂಜಣ್ಣ ಇವರೆಲ್ಲ ಕೂತ್ಕೊಂಡು ಏನೇ ಸಮಸ್ಯೆ ಬಂದರೂ ನಿಭಾಯಿಸ್ಕೊಂಡು ಹೋಗುವಂಥ ಕೆಲಸ ಇತ್ತು. ಈಗಲೂ ಕೂಡ ಎಲ್ಲರೂ ಕೂಡ ಅದನ್ನು ಬೆಳೆಸ್ಕೊಂಡು ನಾವೆಲ್ಲ ಜ ಸಾಮಾನ್ಯ ಜನಗಳ ಒಂದು ಸ ಕಷ್ಟಕ್ಕೆ ಸ್ಪಂದಿಸುವಂಥ ಕೆಲಸ ಎಲ್ಲ ಮುಖಂಡರು ಕೂಡ ಮಾಡಲಿ. ನಾವು ಯಾವತ್ತೂ ಕೂಡ ಜನಪರವಾಗಿ, ಜನಗಳ ಸಮಸ್ಯೆ ಪರವಾಗಿ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ, ತುಂಬ ಮನಸ್ಸಿಂದ ಈ ಕಟ್ಟಡವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಇಲ್ಲಿ ಬಂದ ಸಾರ್ವಜನಿಕ ಬಂಧುಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.